ಸರ್ ಇದು
ನೈಸರ್ಗಿಕವಾದಂಥ ಇಂಗುಗುಂಡಿ.
ನೈಸರ್ಗಿಕವಾದಂಥ ಇಂದು
ಇಂಗುಗುಂಡಿ ಇಡೀ ತೋಟದ ನೀರೆಲ್ಲ ಇಲ್ಲಿ ಬಂದು ಶೇಖರಣೆ ಆಗುತ್ತೆ.
ಹಾಂ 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 ಹಾಂ
ಆಮೇಲೆ ತೋಟದ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ನನ್ನ ತೋಟದ ನೀರು ಹೊರಗಡೆ ಎಲ್ಲೂ ಒಂದು ಹನಿಯೂ ಸಹ ನೀರು ಬೇರೆ ಜಮೀನಿಗೆ ಹೋಗಲ್ಲ, ಎಲ್ಲವೂ ಇಲ್ಲೇ ಹಿಂಗತ್ತೆ.
ಹ್ಮ್ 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 ಹ್ಮ್
ಏಕ ಮಹಾಮಗನಿ ಮರಗಳೇ.
ಮಹಾಗನಿ ಮರಗಳೇ ನೋಡಿ. ಮಹಾಗನಿ ಎರಡು ಪಕ್ಕ ಪಕ್ಕದಲ್ಲೇ ಇವೆ, ಎರಡು ಒಂದೇ ಸೈಜ್ ಇವೆ, ಎರಡು ಒಂದೇ ಸೈಜ್ ಬೆಳವಣಿಗೆ ಇವೆ, ಎರಡು ಒಂದೇ ಸೈಜು. ಇಲ್ಲೆಲ್ಲ ಫುಲ್ಲು ಶ್ರೀಗಂಧ, ಶ್ರೀಗಂಧದ ವನ ನೋಡಿ ಸ್ನೇಹಿತರೆ, ಪೂರ್ಣ ಶ್ರೀಗಂಧದ ವನ ಇದು. ಸ್ನೇಹಿತರೆ ನೋಡಿ ನೋಡಿ ಕಾಡು, ಸಹಜವಾದ ಕಾಡು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು, ಸಹಜವಾದ ಕಾಡು, ಊಹೆ ಮಾಡೋಕ್ಕಾಗೋದಿಲ್ಲ. ಈ ಕಾಡಲ್ಲೂ ತೋಟಗಾರಿಕೆ ಬೆಳೆ ಬೆಳೆದು ಸಕ್ಸಸ್ ಆಗಿರ್ತಕ್ಕಂಥ ನಿವೃತ್ತ ಪ್ರಾಧ್ಯಾಪಕರು. ಸ್ನೇಹಿತರೆ, ಇದು ರಾಜು ಅವ್ರದ್ದು ತೋಟದ ಮನೆ ಇದು. ಸರ್, ನೀವು ಇಷ್ಟೆಲ್ಲ ಕೃಷಿ ಮಾಡಿದ್ದಾರಲ್ಲ, ನಿಮಗೇನಾದರೂ ಸರ್ಕಾರದಿಂದ ಏನಾದರೂ ಪ್ರಶಸ್ತಿಗಳು ಬಂದಿದೆಯಾ ಅಥವಾ ಮಾಧ್ಯಮಗಳ ಮೂಲಕ ಬೆಳಕು ಕಂಡಿದೆಯಾ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳಿ ಸರ್.
ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯಿಂದ ಶ್ರೇಷ್ಠ ಕೃಷಿಕ ಅಂತೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ನಗದು ಬಹುಮಾನವನ್ನು ಕೊಟ್ಟಿದ್ದಾರೆ, ಸನ್ಮಾನಿಸಿದ್ದಾರೆ.
ಹ್ಮ್ ಹ್ಮ್
ವಿಜಯ ಕರ್ನಾಟಕ ಪತ್ರಿಕೆಯವರು ಸೂಪರ್ ಸ್ಟಾರ್ ರೖತ ಅಂತೇಳಿ
ಹ್ಮ್ ಹ್ಮ್
ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿದ್ದಾರೆ.
ಹ್ಮ್
ಇವು ಪವರ್ ಟಿ ವಿಯವರು ಮಣ್ಣಿನ ಮಗ ಅಂತೇಳಿ
ಹ್ಮ್ ಹ್ಮ್
ಬಿರುದನ್ನು ಕೊಟ್ಟು ತಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿದ್ದಾರೆ.
ಹ್ಮ್
ದಿಗ್ವಿಜಯ ಚಾನಲ್ನವರು ಸಕ್ಕರೆ ನಾಡಲ್ಲೊಂದು ಸುಂದರವಾದ ತೋಟ, ಯುವಕರಿಗೆ ಸ್ಫೂರ್ತಿಯಾದ ನಿವೃತ್ತ ಪ್ರಾಧ್ಯಾಪಕ ಟಿ ಎಸ್ ರಾಜು ಅಂತೇಳಿ ಅದೊಂದನ್ನು ಅವರು ದಿಗ್ವಿಜಯ ಚಾನಲ್ ಒಂದು ಸ್ಟೋರಿ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಪ್ರಜಾವಾಣಿ ಪತ್ರಿಕೆಯವರು ತಮ್ಮ ಪತ್ರಿಕೆಯಲ್ಲಿ ಕೈ ಹಿಡಿದ ಸಾವಯವ ಕೃಷಿ ಅಂತೇಳಿ ಅವರೊಂದು ಅದನ್ನ ಸ್ಟೋರಿ ಮಾಡಿದ್ದಾರೆ.
ಹ್ಮ್. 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 ಹ್ಮ್.
ವಿಜಯವಾಣಿಯವರು
ಹ್ಮ್.
ಈ ಇಳಿ ವಯಸ್ಸಿನಲ್ಲೂ ಖುಷಿಯಿಂದ ಕೃಷಿ ಅಂತೇಳಿ ಒಂದು ಸ್ಟೋರಿಯನ್ನು ಮಾಡಿದ್ದಾರೆ.
ಹ್ಮ್.
ಇನ್ನು ಹಲವಾರು ಸಂಘ ಸಂಸ್ಥೆಗಳು
ಹ್ಮ್.
ಕರೆದು ಆ, ಪ್ರಶಸ್ತಿ, ಬಿರುದು, ಸನ್ಮಾನಗಳು ಆ, ಮಾಡಿದ್ದಾರೆ.
ಮಾಡಿದ್ದಾರೆ. ಆಮೇಲೆ ಇದು ನಿಮ್ಮ ಕೃಷಿ ಯಶಸ್ಸಿಗೆ ಸಹಕಾರ ಕೊಟ್ಟಂಥವ್ರು ಯಾರು ನಿಮ್ಮ ಕುಟುಂಬದಲ್ಲಿ ನೆನೆಯುವಂಥವ್ರು ಇದ್ರೆ ಸರ್?
ಅದು ನನ್ನ ಧರ್ಮಪತ್ನಿ ಬಿ ಸಿ ಸವಿತಮ್ಮ ಅಂತೇಳಿ.
ಹ್ಮ್.
ಅವರು ನನ್ನ ಹೆಗಲಿಗೆ ಹೆಗಲಾಗಿ ತೋಟದಲ್ಲಿ ಕೆಲಸ ಮಾಡಿಕೊಂಡು ಈ ತೋಟ ಈ ಒಂದು ಅಭಿವೃದ್ಧಿ ಪ ಕಾಣಬೇಕಾದ್ರೆ ಅವ್ರದ್ದು ಇದರಲ್ಲಿ ಪ್ರಮುಖವಾದಂಥ ಪಾತ್ರ ಇದೆ.
ಹ್ಮ್. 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 ಆಮೇಲೆ ಸರ್, ಈಗಿನ ಯುವಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಅಂದ್ರೆ ಈಗಿನ ಯುವಕರು ಪಟ್ಟಣದ ಆಕರ್ಷಣೆಗೆ ಮಾರು ಹೋಗದೆ ಹಳ್ಳಿಯಲ್ಲೇ ಉಳ್ಕೊಂಡು ಹಳ್ಳಿಯಲ್ಲೇ ಬೇಸಾಯ ಮಾಡಿದ್ರೆ ಮುಂದಕ್ಕೆ ರೈತನೇ ಯಜಮಾನ, ನಯ ರೈತನೇ ಸಾಹುಕಾರ,
ಹ್ಮ್. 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 ಹ್ಮ್.
ಅವನ ಹೊಲ ಗದ್ದೆಗಳೇ ಚಿನ್ನ.
ಹ್ಮ್.
ಅದನ್ನ ಅರ್ಥ ಮಾಡ್ಕೋಬೇಕು. ಹೆಚ್ಚಿಗೆ ದಿನ ದೂರ ಇಲ್ಲ.
ಹ್ಮ್.
ಕೃಷಿ ಲಾಭದಾಯಕ, ಜೊತೆಗೆ ಗೌರವ.
ಹ್ಮ್.
ರೈತ ಇದನ್ನಲ್ಲ ಹೇಗೆ ಭಾರತದ ಬೆನ್ನೆಲುಬು ಅಂತ ಹೇಳ್ತೀವೋ ಹಾಗೇನೆ ರೈತನಿಗೆ ಒಂದು ಗೌರವ ಇದೆ.
ಹ್ಮ್. ಹ್ಮ್.
ಅವನ್ ಸ್ವತಂತ್ರ, ಅವನಿಗೆ ಅವನೇ ಯಜಮಾನ, ಅವನಿಗೆ ಅವನೇ ರಾಜ.
ಹ್ಮ್. ಹ್ಮ್.
ಹಾಗಾಗಿ ರೈತನನ್ನ ಯಾರು ಕಡೆಗಣಿಸೋಕ್ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಹಾಗಾಗಿ ನಾನು ಹೇಳೋದೇನು ಅಂದ್ರೆ, ನಮ್ಮ ಯುವಕ ಮಿತ್ರರಿಗೆ ಬನ್ನಿ, ಹೋಗ್ಬೇಡಿ, ಹಳ್ಳಿಗೆ ಬನ್ನಿ, ಆ, ಕ- ಇದನ್ನ ಮಾಡಿ, ಯಾವ್ದನ್ನ ಕೃಷಿ, ಆಮೇಲೆ ಅರಣ್ಯ ಕೃಷಿಯನ್ನ ಮಾಡಿ, ಪಶುಪಾಲನೆಯನ್ನ ಮಾಡಿ.
ಹ್ಮ್. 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 ಹ್ಮ್.
ಈ ರೀತಿ ಮಾಡ್ತಾ ಹೋದ್ರೆ ಏನು ನೀವು ಆದಾಯ ಏನು ಕಡಿಮೆ ಬರಲ್ಲ, ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ.
ಹ್ಮ್. ಹ್ಮ್.
ನೀವು ನಿಮ್ಮ ಊರಿಗೆ ಒಂದು ಕೊಡುಗೆಯನ್ನ ಕೊಡ್ಬೋದು, ಪ್ರಕೃತಿಗೆ ಒಂದು ಕೊಡುಗೆಯನ್ನ ಕೊಡ್ಬೋದು.
ಹ್ಮ್. ಹ್ಮ್.
ಅದರಿಂದ ದಯಮಾಡಿ ಆ ಪಟ್ಟಣದ ಆಕರ್ಷಣೆಗೆ ಹೋಗದೆ ನಿಮ್ಮ ಯೌವನದ ಶಕ್ತಿಯನ್ನ ಆ, ನಿಷ್ಪ್ರಯೋಜಕ ಮಾಡ್ಕೊಳ್ಳದೆ ಇಲ್ಲಿ ಬಂದು, ಜೊತೆಗೆ ನಿಮ್ಮ ಆರೋಗ್ಯನೂ ಅಷ್ಟೇ, ಜೊತೆಗೆ ನೀವು ನೀವು ಎಲ್ಲರಿಗಿಂತ ಹೆಚ್ಚಾಗಿ ನಿಮ್ಮ ತಂದೆ ತಾಯಿಗಳನ್ನ, ನಿಮ್ಮ ಪೂರ್ವಾರ್ಜಿತ ಆಸ್ತಿಗಳನ್ನ ಉಳಿಸ್ದಂಗಾಗತ್ತೆ.
ಹ್ಮ್. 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 ಹ್ಮ್.
ಪಟ್ಟಣದಲ್ಲಿ ಆರಾಮವಾಗಿ ಸಂತೋಷವಾಗಿ ಆ ಸುಖ ಜೀವನ ನಡೆಸ್ಬೋದು.
ಹ್ಮ್.
ಆದ್ದರಿಂದ ದಯಮಾಡಿ ಮತ್ತೊಮ್ಮೆ ಯೋಚಿಸಿ.
ಹ್ಮ್.
ಯಾಕಂತಂದ್ರೆ ಈ ಯುವಕರೇ ನಮ್ಮ ನಾಡಿನ ಶಕ್ತಿ, ದೇಶದ ಶಕ್ತಿ.
ಹ್ಮ್. ಹ್ಮ್.
ಅಂತ ಶಕ್ತಿ ಸದ್ಬಳಕೆ ಆಗಲಿ.
ಹ್ಮ್.
ನಮ್ಮ ಊರು ಜೊತೆಗೆ ನಮ್ಮ ರಾಜ್ಯ, ನಮ್ಮ ರಾಷ್ಟ್ರ ಎಲ್ಲವೂ ಸಂಪದ್ಭರಿತವಾಗಲಿ ಅಂತ ನಾನು ಆಶಿಸ್ತಾ ನಮ್ಮ ಯುವಕರಿಗೆ ಈ ಸಂದೇಶವನ್ನ ರವಾನೆ ಮಾಡ್ತೇನೆ.
ಹ್ಮ್. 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 ಮತ್ತೆ ಈ ರಾಸಾಯನಿಕ ಕೃಷಿ ಮಾಡ್ತಾ ಮ- ಹಿಂದೆ ಬಿದ್ದಿದಾರಲ್ಲ ನಮ್ಮ ರೈತರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಈಗ ಬಂದಿರುವಂಥ ರೈತರು ನೋಡಿ, ನನ್ನ ತೋಟ ನೋಡಿ, ಬನ್ನಿ, ನಮ್ಮ ಅನುಭವಗಳನ್ನ ಕೇಳಿ, ಒಂದ್ ಕಡೆ ಕಣ್ಣಾಡಿಸಿ.
ಹ್ಮ್. ಹ್ಮ್. ಹ್ಮ್.
ಈಗಾಗಲೇ ನಿಮ್ಮ ಭೂಮಿ ಎಲ್ಲ ಬರಡಾಗೋಗಿದೆ, ಅಲ್ಲಿ ಏನು ಬೆಳೆಯಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಹ್ಮ್.
ಮೊದಲು ಆ ಭೂಮಿಯನ್ನ ಸಂಪದ್ಭರಿತ, ಉತ್ಕೃಷ್ಟವಾದಂಥ, ಸಾತ್ವಭರಿತವಾದಂಥ ಆ ಭೂಮಿಯನ್ನಾಗಿ ಮಾಡಿ, ಪುನಃ ಆ ಭೂಮಿಯಲ್ಲಿ ಎರೆಹುಳು ಇರಲಿ, ಸೂಕ್ಷ್ಮಾಣುಜೀವಿಗಳಿರಲಿ, ಕಾರ್ಬನ್ ಇರಲಿ, ಯಥೇಚ್ಛವಾಗಿ ಹೇಳಿದ್ನಲ್ಲ ಇವೆಲ್ಲವೂ ಇರಲಿ.
ಹ್ಮ್. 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 ಹ್ಮ್.
ಆಗ ಬೆಳೆ ಬೆಳೆದಾಗ ನಿಮ್ಮ ಭೂಮಿಯು ಮೌಲ್ಯಯುತವಾಗಿರುತ್ತೆ.
ಹ್ಮ್.
ಆ ಹಾಗಾಗಿ ಈ ಕಡೆ ಗಮನವನ್ನ ನೀವು ಹರಿಸ್ಬೇಕು.
ಹ್ಮ್.
ನೀವು ಜೊತೆಗೆ ವಿಷಮುಕ್ತ ಆಹಾರ ಎಲ್ಲಕ್ಕಿಂತ ತಿಳ್ಕೊಳ್ಳಿ.
ಹ್ಮ್.
ವಿಷಮುಕ್ತ ಆಹಾರ, ವಿಷಮುಕ್ತ ನೀರು, ವಿಷಮುಕ್ತ ಗಾಳಿ.
ಹ್ಮ್. ಹ್ಮ್. ಹ್ಮ್.
ಬನ್ನಿ, ಇವತ್ತು ದೆಹಲಿನಲ್ಲಿ ಅಲ್ಲಿ ಉಸಿರಾಡ್ಲಿಕ್ಕೆ ಒಳ್ಳೆ ಗಾಳಿ ಸಿಗ್ತಾ ಇಲ್ಲ,
ಹ್ಮ್. ಹ್ಮ್.
ಒಳ್ಳೆ ವಾತಾವರಣ ಇಲ್ಲ, ಜಂಜಾಟದ ಜೀವನ, ಬರೀ ಎಲ್ಲವೂ ನೀವು ಬಸ್ ಓಡಾಡುವುದರಲ್ಲೇ ನಿಮ್ಮ ಜೀವನವೆಲ್ಲ ಕಾಲ ಕಳೆದೋಗುತ್ತೆ. ಆದ್ದರಿಂದ ಈ ಕಡೆ ಗಮನ ಕೊಟ್ರೆ ನಮ್ಮೂರು, ನಮ್ಮ ರಾಜ್ಯ, ನಮ್ಮ ದೇಶ ಎಲ್ಲವೂ ಸಂಪದ್ಭರಿತವಾಗಿರುತ್ತೆ, ಚೆನ್ನಾಗಿರುತ್ತೆ. ಈ ಕಡೆ ಗಮನ ಕೊಡಿ. ಆಮೇಲೆ ಕೃಷಿ ಅಂದ್ರೆ ಉದಾಸೀನ ಮಾಡಬೇಡಿ, ತಾತ್ಸಾರ ಮಾಡಬೇಡಿ.
ಹ್ಮ್.
ಮುಂದಕ್ಕೆ ಅದಕ್ಕೇನೆ ಬೆಲೆ, ಅವನೇ ರಾಜ.
ಹ್ಮ್.
ಯೋಚನೆ ಮಾಡಿ, ಯೋಚನೆ ಮಾಡಿ ಮತ್ತೊಮ್ಮೆ ಬಿಟ್ಟು ಆ ನಗರ ಬಿಟ್ಟು ಹಳ್ಳಿ ಕಡೆ ಪ್ರಯಾಣ ಬೆಳೆಸಿ. ಹಳ್ಳಿ ಬಿಟ್ಟು ನಗರಕ್ಕೆ ಪ್ರಯಾಣ ಬೆಳೆಸಬೇಡಿ. ಅಲ್ಲಿ ಪಟ್ಟಣಗಳಲ್ಲಿ ನಿಮ್ಗೆ ಒಳ್ಳೆ ಗಾಳಿ ಸಿಗಲ್ಲ, ಒಳ್ಳೆ ಬೆಳಕು ಸಿಗಲ್ಲ, ಒಳ್ಳೆ ನೀರು ಸಿಗಲ್ಲ. ಆಲೋಚನೆ ಮಾಡಿ, ನೀವೆಲ್ಲ ಬುದ್ಧಿವಂತರು, ವಿದ್ಯಾವಂತರು, ತಿಳಿದವರು. ಮೊದಲು ನಮ್ಮ ಹಳ್ಳಿಗಳನ್ನ ಉಳಿಸಿ. ಹಳ್ಳಿಗಳೇ ಈ ದೇಶದ ಸಂಪತ್ತು. ಆದ್ದರಿಂದ ಆ ಕಡೆ ನೀವು ವಿಚಾರ ಮಾಡಬೇಕು ಅಂತ ನಾನು ನಮ್ಮ ಯುವಕರಲ್ಲಿ, ನಮ್ಮ ರೈತರಲ್ಲಿ ಕೇಳ್ಕೊಳ್ತೇನೆ.
ಹ್ಮ್. ಹ್ಮ್. ಸರಿ ಸರ್. ಸರ್, ಇಷ್ಟೊತ್ತು ನೀವು ನಮ್ಮೊಂದಿಗೆ ಸಹಕಾರ ಕೊಟ್ಟು ನಿಮ್ಮ ತೋಟದ ಆಗು ಹೋಗುಗಳನ್ನ, ಬೆಳೆಗಳನ್ನ, ಬೆಳೆದಿರ್ತಕ್ಕಂಥ ಕ್ರಮಗಳನ್ನು, ಅದರಿಂದ ಆಗುವಂಥ ಪ್ರಕೃತಿಗೆ ಮತ್ತು ಮಾನವ ಕುಲಕ್ಕೆ ಆಗುವಂಥ ಪ್ರಯೋಜನಗಳನ್ನ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು.